ಪೌರಾಯುಕ್ತಗೆ ಜೀವ ಬೆದರಿಕೆ ಆರೋಪ, ರಾಜೀವ್ ಗೌಡ ವಿರುದ್ಧ FIR ದಾಖಲಿಸಿ ಬಂಧನಕ್ಕಾಗ್ರಹ. ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತೆ ಅಮೃತ ಅವರಿಗೆ ಜೀವ ಬೆದರಿಕೆ ಹಾಕಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ ಆರೋಪದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಕೆಪಿಸಿಸಿ ಸಂಯೋಜಕ ಬಿವಿ ರಾಜೀವ್ ಗೌಡ ವಿರುದ್ಧ FIR ದಾಖಲಿಸಿ ತಕ್ಷಣ ಬಂಧಿಸಬೇಕು ಅಂತ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಒತ್ತಾಯಿಸಿದರು. ನಗರದಲ್ಲಿ ಅನಧಿಕೃತವಾಗಿ ಅಳವಡಿಸಲಾಗಿದ್ದ ಕಳ್ ಚಿತ್ರದ ಬ್ಯಾನರ್ ಅನ್ನು ನಗರಸಭಾ ಅಧಿಕಾರಿಗಳು ತೆರವುಗೊಳಿಸಿದ್ದರಿಂದ ಅಸಮಾಧಾನಗೊಂಡ ರಾಜೀವ್ ಗೌಡ ಅವರು ದೂರವಾಣಿ ಮೂಲಕ ಪೌರಾಯುಕ್ತೆ ಅಮೃತ ಅವರಿಗೆ ಅಸಭ್ಯವಾಗಿ ಮಾತನಾಡಿ ಬೆದರಿಕೆ ಹಾಕಿದ್ದಾರೆ. ಈ ವರ್ತನೆ ಗೂಂಡಾಗಿರಿಯ ಸ್ವರೂಪ ಹೊಂದಿದ್ದು, ಮಹಿಳಾ ಅಧಿಕಾರಿಯ ಮೇಲೆ ದರ್ಪ ತೋರಿದ ಈ ಘಟನೆಯನ್ನು ಬಿಜೆಪಿ ತೀವ್ರವಾಗಿ ಖಂಡಿಸುತ್ತದೆ ಅಂತ ಮುನಿಸ್ವಾಮಿ ಹೇಳಿದರು. ಇಂತಹ ನಡವಳಿಕೆ ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿಯನ್ನು ತೋರಿಸುತ್ತದೆ ಅಂತ ಆರೋಪಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ಆಡಳಿತ ಸಂಸ್ಕೃತಿ ಬಯಲಾಗಿದೆ. ಮಹಿಳಾ ಅಧಿಕಾರಿಯ ವಿರುದ್ಧ ಬಳಸಿದ ಅಸಭ್ಯ ಭಾಷೆಯನ್ನು ಬಿಜೆಪಿ ಸಹಿಸಲಾರದು. ಆರೋಪಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವವರೆಗೂ ಹೋರಾಟ ಮುಂದುವರಿಯಲಿದೆ ಎಂದರು. ಬಿಜೆಪಿಯ ನೂರಾರು ಕಾರ್ಯಕರ್ತರು ಬೈಕ್ ರ್ಯಾಲಿ ಮೂಲಕ ಪೊಲೀಸ್ ಠಾಣೆಗೆ ತೆರಳಿ ದೂರು ದಾಖಲಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ, ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹಾಗೂ ಮಾಜಿ ಶಾಸಕ ರಾಜಣ್ಣ, ತಾಲೂಕು ಮಂಡಲಾಧ್ಯಕ್ಷ ಸೀಕಲ್ ಆನಂದಗೌಡ ನೇತೃತ್ವದ ನಿಯೋಗವು ನಗರ ಪೊಲೀಸ್ ಠಾಣೆಗೆ ತೆರಳಿ ಪಿಎಸ್ಐ ವೇಣುಗೋಪಾಲ್ ಅವರಿಗೆ ದೂರು ಸಲ್ಲಿಸಿತು. ಆರೋಪಿಯ ವಿರುದ್ಧ FIR ದಾಖಲಿಸಿ ದೂರವಾಣಿ ಸಂಭಾಷಣೆಗೆ ಬಳಸಿದ ಮೊಬೈಲ್ ಅನ್ನು ವಶಕ್ಕೆ ಪಡೆದು ತಕ್ಷಣ ಬಂಧಿಸಬೇಕು ಅಂತ ಆಗ್ರಹಿಸಿದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ರಾಜೇಗೌಡ ಹಟಾವೋ, ರಾಜೇಗೌಡ ಹಟಾವೋ.
ಆಯ್ತಣ್ಣ, ಇದು ಮೇಡಮ್.
ನಿಮಿಷ ಹೇಳ್ಬಿಡ್ತೀನಿ. ನಿನ್ನೆ ಏನು ನಮ್ಮ ನಗರಸಭೆ ಆಯುಕ್ತರ ಮೇಲೆ ಈ ಭಾಗದ ಕಾಂಗ್ರೆಸ್ ಆಕಾಂಕ್ಷಿ ಆದಂಥ ರಾಜುಗೌಡರು ಬ್ಯಾನರ್ ವಿಷಯದಲ್ಲಿ ಏಕಾಏಕಿ ಫೋನ್ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ಬೆದರಿಕೆಗಳಾಕಿ, ಅವ್ರನ್ನ ದಂಗೆ ಎದ್ದೇಳಿಸ್ತೀರಿ, ಸುಟ್ಟಾಕ್ತೀರಿ ಅಂತ ಹೇಳಿರ್ತಕ್ಕಂಥದ್ದು. ಇದನ್ನು ಖಂಡಿಸಿ, ಒಂದು ಹೆಣ್ಣು ಮಗಳಿಗೆ ಇವರು ಕೊಡ್ತಾ ಇರ್ತಕ್ಕಂಥ ಏನು ರೆಸ್ಪೆಕ್ಟ್ ಇದೆ, ಇದನ್ನೆಲ್ಲ ಖಂಡಿಸಿ ನಾವಿವತ್ತು ಜಿಲ್ಲಾಧ್ಯಕ್ಷರಾದಂಥ ಸೀಕಲ್ ರಾಮಚಂದ್ರ ಗೌಡರು, ಮಾಜಿ ಶಾಸಕರಾದಂಥ ರಾಜಣ್ಣವರು, ನಮ್ಮ ಸುರೇಂದ್ರ ಗೌಡರು, ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ, ಅದು JDS ಪಕ್ಷದವ್ರು ಇರ್ಬೋದು, ಪೌರ ಕಾರ್ಮಿಕರು ಇರ್ಬೋದು, ಆಯುಕ್ತರು ಇರ್ಬೋದು, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಇವತ್ತೇನು ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀರಿ. ಕೂಡಲೇ ರಾಜುಗೌಡರ ಮೇಲೆ FIR ಆಗಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರು ಬಹಿರಂಗವಾಗಿ ಶಿಡ್ಲಘಟ್ಟದಲ್ಲಿ ಬಂದು ಕ್ಷಮಾಯಾಚನೆ ಮಾಡಲೇಬೇಕು. ಅದಕ್ಕೋಸ್ಕರ ಇವತ್ತೇನು ಪೌರ ಕಾರ್ಮಿಕರು ಇವತ್ತು ಕಂಪ್ಲೇಂಟ್ ಅನ್ನು ಕೊಟ್ಟು ಈ ರಾಜುಗೌಡರ ಮೇಲೆ FIR ಮಾಡಿ ಅರೆಸ್ಟ್ ಮಾಡೋವರೆಗೂ ನಾವು ಯಾವುದೇ ರೀತಿಯಾದಂಥ ಕೆಲಸಗಳಲ್ಲಿ ನಾವು ತೊಡ್ಕೊಳ್ಳಲ್ಲ, ನಾವು ಯಾವುದೇ ರೀತಿಯಾದಂಥ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನಾವು ತೊಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಏನು ಹೇಳಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಬೆಂಬಲ ವ್ಯಕ್ತಪಡಿಸಿ ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇವತ್ತು ನಾವು NDA ವತಿಯಿಂದ ನಾವು ಕಂಪ್ಲೇಂಟ್ ಅನ್ನು ಕೊಡ್ತಾ ಇದ್ರಿ. ಕೂಡಲೇ ಅವ್ರ ಮೇಲೆ FIR ಮಾಡ್ಬೇಕಂತ ಹೇಳಿ ಠಾಣಾ ಅಧಿಕಾರಿಗಳಾದಂಥ ವೇಣುಗೋಪಾಲ್ ಅವರಲ್ಲಿ ನಾವು ಮನವಿ ಮಾಡ್ಕೊಂತ ಇದ್ದೀವಿ.
Thank you sir. ಕಾನೂನುಬದ್ಧವಾಗಿ ಅದು ಏನು ಮಾಡಬೇಕು ಅದು.
Hello
ಹಲೋ.
ಹಲೋ ಮೇಡಮ್, ಅದು ಬ್ಯಾನರ್ ಬಿಚ್ಚಕ್ಕೆ ಹೇಳಿದ್ರ?
ಇಲ್ಲ ಸರ್, ಅದು ಒಂದು ಬ್ಯಾನರು ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ. ಅದೇನೋ ಗಾಡಿಗಳಿಗೆ ಗುದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾಯಿದ್ರು ಅಂದ್ಬಿಟ್ಟು ನಾನು ಅಪ್ಸರ್ ಅವ್ರ ಸರ್ ಅವ್ರಿಗೆ ಹೇಳಿದ್ದೆ, ಸರ್ ಒಂಚೂರು ಸೈಡಲ್ಲಿ ಕಟ್ಕೊಳಕ್ಕೆ ಹೇಳಿ ಸುಮ್ಮನೆ ಯಾಕೆ.
ನಮ್ ಬ್ಯಾನರ್ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಚಿಸ್ಬಿಡ್ತೀನಿ ಅಷ್ಟು ಹೇಳಿದೀನಿ ನಾನು. ಇನ್ನ ಒಳ್ಳೆತನ ನೋಡಿದೀರಿ, ಕೆಟ್ಟತನ ನೋಡಿಲ್ಲ ನನಗೆ.
ಸರ್ ಒಂದು ನಿಮಿಷ, ಬ್ಯಾನರು ಬಿಚ್ಬಿಟ್ಟು ಅದು ಆಫೀಸಲ್ಲಿ ಇದೆ ಸರ್, ಅದನ್ನ ಮಧ್ಯದಲ್ಲೆಲ್ಲ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ ಅಂತೆ.
ಒಂದ್ ನಿಮಿಷನೂ ಕೇಳಲ್ಲ, 2 ನಿಮಿಷನೂ ಕೇಳಲ್ಲ. ಒಂದ್ ನಿಮಿಷ ಎಲ್ಲ ಕೇಳಿಸ್ಕೊಳ್ಳಿ. ಅಲ್ಲಿರೋ ಕಾಂಜಿ ಪಿಂಜಿ ಕೌನ್ಸಿಲರ್ಗಳ ತರ ತಿಳ್ಕೊಂಬೇಡಿ ನನ್ಗೆ.
ಸರ್ ಒಂದು ನಿಮಿಷ ಕೇಳಿ, ಅದು ಆಕ್ಸಿಡೆಂಟ್ ಆಗಿದೆ ಸರ್, ಪಬ್ಲಿಕ್ಕಿಂದ ಕಂಪ್ಲೇಂಟ್ ಬಂದಿದೆ.
ಮನುಷ್ಯ ಅಲ್ಲ, ಆಮೇಲೆ ಹೇಳ್ತೀನಿ, ಆಫೀಸಲ್ಲಿ ಕೂತ್ಕೊಳ್ಳೋದಲ್ಲ. ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಹೆಂಗ್ ಕೀಳ್ತೀರಿ?
ಬ್ಯಾನರ್ ಕಿತ್ತಿಲ್ಲ ಸರ್, ತೆಗ್ದ್ಬಿಟ್ಟು ಅದು ಆಫೀಸಲ್ಲಿ ಇಟ್ಟಿದ್ದಾರೆ. ನಾನು ಬೆಳಗ್ಗೆನೇ ಇನ್ಫಾರ್ಮ್ ಮಾಡಿದ್ದೀನಲ್ಲ.
ಅವ್ನು ನಮ್ಮನ್ ಸೂಳೆ ಮಗ ಯಾವನ್ ಬಿಚ್ಚದ ಅಲ್ಲಿ? ಯಾವನ್ ಬಿಚ್ಚಿದ ಅವ್ನು ನಮ್ಮನ್ ಸೂಳೆ ಮಗ ಕಟ್ಸಿದ್ರೆ ಸರಿ, ಅವ್ನು ನಮ್ಮನ್ ಇಲ್ಲ ಅಂದ್ರೆ ನೋಡ್ತೀನಿ ನಾನು ಏನು ಅಂತ ಆಮೇಲೆ ತಂದೀಗ. ಅವ್ನು ನಮ್ಮನ್ ಲಾಸ್ಟ್ ಟೈಮ್ ನೋಡಿದ್ದೀನಿ ನಾನು.
ಸರ್ ನೀವು ಹಾಗೆಲ್ಲ ಮಾತಾಡಬೇಡಿ, ಅದು ನಮ್ಮ ಎಂಪ್ಲಾಯೀಸ್ಗಳು ಬಿಚ್ಚಿರೋದು, ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ತೆಗೆದಿಟ್ಟಿದ್ದಾರೆ ಸರ್ ಆಫೀಸಲ್ಲಿ ಅದನ್ನ.
ಏ ಏನ್ ಬ್ಯಾಟ್ ಮಾತಾಡ್ಬೇಡಿ. ನಮ್ಮನ್ ಏನ್ ಸಲೀಸ ತಿಳ್ಕೊಂಡ್ರೆ ಮನುಷ್ಯ ಅಲ್ಲ, ನಾನು ಹೇಳಿರ್ತೀನಿ. ಈಗ ಎಲ್ಲ ಕರ್ಕೊಂಬ ನಮ್ಮ ನಾಳೆ ಬಿಟ್ಟು ಓಡ್ಬಿಡ್ಬೇಕು, ತಾಲೂಕ ಕೆಲಸ ಕೊಡ್ತೀನಿ.
ಸರ್ ನೋಡಿ, ಅವರು ಫಸ್ಟು ಪರ್ಮಿಷನ್ಗೆ ಅಪ್ಲೈ ಮಾಡಕ್ಕೆ ಹೇಳಿ, ಏನೂ ಮಾಡಿಲ್ಲ, ಬ್ಯಾನರ್ ಇಲ್ಲಿಗಲ್ಲೇ ಕಟ್ಬಿಟ್ಟು ಹೋಗಿದ್ದಾರೆ.
ನಮ್ಮನ್ ಯಾರ ಹತ್ರ ಹೇಳ್ತಾರೆ? ಯಾವ ಸೂಳೆ ಮಗ ಬಿಚ್ಚ ಕೇಳಿದ್ದಲ್ಲಿ ಪರ್ಮಿಷನ್ಗೆ ಹಾಕಿದ್ದೀನಲ್ಲ.
ಅದು ಅಟ್ಲೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್, ಮಧ್ಯ ರೋಡಲ್ಲಿ ಕಟ್ಟಿದ್ದಾರೆ. ಆಕ್ಸಿಡೆಂಟ್ ಆದರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ.
ಲಾಸ್ಟ್ ಟೈಮ್ ಹಂಗೆ ಅಲ್ಲಿ ಕಟ್ಟಿದ್ ಬ್ಯಾನರ್ ಬಿಚ್ಚ ಬೋಳಿ ಮಗ ಸೂಳೆ ಮಗ ಅವ್ನು ನಮ್ಮನ್ನ MLA banner ಕಟ್ಸಿದ್ದೀನಿ ನೀನು. ಈಗ ಹೇಳ್ತಾ ಇದೀನಿ, ಒಳ್ಳೆ ತರವಾಗಿದ್ರೆ ಸರಿ. ಏನಿಲ್ಲ ಡಿಫ್ರೆನ್ಸ್ಗಳು ಮಾಡ್ರೆ ಅವ್ನು ನಮ್ಮನ್ನ ಬೆಳಗ್ಗೆಯಿಂದ ಒಂದ್ ಸೆಕೆಂಡ್ ಕೆಲಸ ಮಾಡಕ್ಕಾಗಲ್ಲ ಅಲ್ಲಿ.
ಸರ್ ನೋಡಿ ಸರ್, ನೀವು ಕರೆಕ್ಟಾಗಿ ಮಾತಾಡಿ ಸರ್.
ಹೇಳ್ರಿ ತಿಳ್ಕೊಳ್ಳಿ ಅಲ್ಲಿ.
ಇಲ್ಲಿ ಎಂಪ್ಲಾಯೀಸ್ಗಳ ಮೇಲೆ ಹಂಗೆ ಸೂಳೆ ಮಗ ಅಂತೆಲ್ಲ ಬೈಬೇಡಿ. Everybody has a responsibility. ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ, ಅದು ತಗೊಂಡೇ ಇಲ್ಲ ಅವರು.
ಏ ಬ್ಯಾನರ್ ಹೆಂಗ್ರಿ ಬಿಚ್ಚಿದ್ರಿ ನೀವು? ಬ್ಯಾನರ್ ಹೆಂಗ್ ಬಿಚ್ಚಿದ್ರಿ? ಕಟ್ಟಿದಾರಲ್ಲ, ಪರ್ಮಿಷನ್ ಕೊಟ್ಟಿದಾರಲ್ಲ ತಂದ್ ನಿಮ್ಗೆ.
ಯಾರು ಕೊಟ್ಟಿದ್ದಾರೆ ಸರ್? ಅಪ್ಲಿಕೇಶನ್ ಲೆಟರು ಕೊಟ್ಟಿಲ್ಲ, ಮಧ್ಯದಲ್ಲಿ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ, we are responsible. ಏನಾದ್ರು ಆಯ್ತು ಅಂದ್ರೆ ನಮ್ಮವ್ರು ಜೈಲ್ಗೆ ಹೋಗ್ತಾರೆ ಸ್ಟಾಫ್ಸ್ಗಳು.
ಫಸ್ಟ್ ಇರೋದ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ. ಅಲ್ಲಿ ಬೆಳಿಗ್ಗೆ ಬಂದು ಎಲ್ಲ ಕೌನ್ಸಿಲ್ ಎಬ್ಬರ್ಸ್ತೀನಿ ಜನನಲ್ಲಿ. ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಹೊಡ್ಸ್ಕೊಬೇಕು ಹೇಳ್ತೀನಿ.
ಏಂತಕ್ ಸರ್, ಯಾಕೆ ಯಾಕೆ ಹಂಗ್ ಮಾಡ್ತಾರೆ?
ಇರೋ ಸಮಸ್ಯೆಗಳು ಬಗೆಹರ್ಸಕ್ ಯೋಗ್ಯತೆ ಇಲ್ಲ.
ಅಟ್ಲೀಸ್ಟ್ ಕಟ್ಬೇಕಾದ್ರೆ ಕೇಳ್ಬೇಕಲ್ವಾ? ಸರ್ಕಲ್ ಮಿಡಲ್ ಅಲ್ಲಿ ಕಟ್ಟಿದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅದನ್ನ?
ರೆಸ್ಪಾನ್ಸಿಬಿಲಿಟಿ ಇದೆಯಾ? ರೆಸ್ಪಾನ್ಸಿಬಿಲಿಟಿ ಇದೆಯಾ ನಿಮ್ಗೆ? ಎಲ್ಲ 31 ವಾರ್ಡ್ದು ಏನೇನು ಸಮಸ್ಯೆಗಳಿದೆ ಬೆಳಗ್ಗೆ ಎಲ್ಲ ವಾರ್ಡಿಂದ ಎಬ್ಬರ್ಸ್ತೀನಿ ದಂಗೆನ. ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಏನು ಅಂತ ಮನುಷ್ಯ. ಆಮೇಲೆ ಬೆಳಗ್ಗೆ 31 ವಾರ್ಡಿಂದ ಕರೆಸ್ತೀನಿ ರೆಸ್ಪಾನ್ಸಿಬಿಲಿಟಿ.
ಇಡೀ ಕರ್ನಾಟಕದ ರಾಜ್ಯದಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಯಾವ ರೀತಿ ತೊಗ್ಲಕ್ ದರ್ಬಾರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ನೋಡಿದ್ದೀರಿ. ಅದಕ್ಕೋಸ್ಕರ ಇಂಥವ್ರ ಮೇಲೆ ಸುಮೋಟೋ ಕೇಸ್ ಬುಕ್ ಮಾಡಬೇಕು. ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡಕ್ ಹೋದಾಗ ಅವ್ರು ಕಡ್ಡಿ ಮಾಡಿಸಿದ್ರು ಅಂತ ಹೇಳಿ ಕೇಸ್ FIR ಆಗ್ಬೇಕು. ಮತ್ತೆ ಬಹಿರಂಗವಾಗಿ ರಾಜೇಗೌಡರು ಆ ನಗರಸಭೆ ಆಯುಕ್ತರು ಏನ್ ಹೆಣ್ಮಕ್ಳಿದ್ದಾಳೆ, ಏ ಆ ಹೂ ಅಂತ ಹೇಳ್ಬಿಟ್ಟು ಏನೇನೋ ಬೈತಾರೆ, ನಿಮ್ಮ ಹೆಣ್ಮಕ್ಳು ಕೇಳಿಸ್ಕೊಂಡಿದ್ದೀರಿ, ಅವ್ರನ್ನ ಕ್ಷಮೆ ಯಾಚನೆ ಮಾಡ್ಬೇಕು. ಅದಕ್ಕೋಸ್ಕರ ನಾವಿವತ್ತು ಬೈಕ್ ರ್ಯಾಲಿ ಹೋಗೋದ್ರ ಮುಖಾಂತರ ಒಂದು ಕಂಪ್ಲೇಂಟ್ ಅನ್ನು ರೆಡಿ ಮಾಡಿದ್ದೀರಿ.
ಆ
ಇವತ್ತು ಶಿಡ್ಲಘಟ್ಟ ಇಡೀ ರಾಜ್ಯ ನೋಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಈಗಾಗಲೇ ಮುಂಚಾಮಣ್ಣವರೆಲ್ಲ ಹೇಳ್ಬಿಟ್ಟವ್ರೆ, ಈಗೆಲ್ಲ ಆತುರವಾಗಿ ಕಾತುರವಾಗಿ ಇವತ್ತು ಎಲ್ಲರೂ ಒಡ ಒಂದು ಇದ್ರಲ್ಲಿ ಇದ್ದೀರಾ, ಸಬ್ಜೆಕ್ಟ್ ಹೇಳ್ಬಿಟ್ಟಿದ್ದಾರೆ. ನಾನು ಒಂದೇ ಮಾತಲ್ಲಿ ಮುಗಿಸ್ತೀನಿ. ಈ ಮಾತು ಮುಗಿಸಿದ್ಮೇಲೆ ತಾವೆಲ್ಲ ಫಸ್ಟ್ ಹೆಲ್ಮೆಟ್ ಕಲೆಕ್ಟ್ ಮಾಡ್ಕೊಳ್ಳಿ. ಹೆಲ್ಮೆಟ್ ಹಾಕೊಂಡು ನಾವೆಲ್ಲ ಪೂರ್ತಿ ನಗರದಲ್ಲಿ ಹೋಗ್ಬಿಟ್ಟು ಆ ಹೆಣ್ಮಗಳಿಗೆ ಇವತ್ತು ನಗರಸಭೆ ಏನು ಇರ್ತಕ್ಕಂಥ ಒಂದು ಕಮಿಷನರ್ಗೆ ನಾವು ಒಂದು ಧೈರ್ಯ ತುಂಬಬೇಕು ಇವತ್ತು. ಯಾಕಂದ್ರೆ ಒಬ್ಬ ಹೆಣ್ಮಗಳನ್ನ ಅಷ್ಟೊಂದು ಅವಾಚ್ಯ ಶಬ್ದಗಳನ್ನ ಮಾತಾಡತಕ್ಕಂಥದ್ದು ಖಂಡನೀಯ ಯಾರೇ ಆಗ್ಲಿ. ಹೆಣ್ಮಕ್ಳಿಗೆ ಇವತ್ತು ನಾವು ಧೈರ್ಯ ತುಂಬಿ ಇದಾಗಿರ್ತಕ್ಕಂಥ ಘಟನೆಗೆ ಇವತ್ತು ನಾವು ಕ್ಷಮೆ ಕೇಳಬೇಕಾಗುತ್ತೆ ಶಿಡ್ಲಘಟ್ಟದಿಂದ ಎಲ್ಲರೂ. ಯಾಕಂತ ಹೇಳಿದ್ರೆ ಇಡೀ ರಾಜ್ಯ ಇವತ್ತು ಶಿಡ್ಲಘಟ್ಟೆ ನೋಡ್ತಾ ಇದೆ. ಇದೇ ಮತ್ತೊಂದು ಬಾರಿ ಆಗ್ಬಾರ್ದು, ಆಗಿರ್ತಕ್ಕಂಥ ಇವತ್ತು ಮುಗಿಬೇಕಂತ ಹೇಳಿ ನಾವೆಲ್ಲರೂ ಕೂಡ ಹೋಗಿ ಜೊತೆಲಿ ಹೋಗ್ಬಿಟ್ಟು ಇವತ್ತು ಮಾಡ್ಕೊಂಡ್ ಬರೋಣ. ಕಾಂಗ್ರೆಸ್ ಅಲ್ಲಿ ಏನ್ ಇವತ್ತು ಒಂದು ಮಸೂದೆಯನ್ನು ತರಕೊಟ್ರು, ದ್ವೇಷ ಭಾಷಣ ಮಾಡ್ತಕ್ಕಂಥವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ. ಆದ್ರೆ ಕಾಂಗ್ರೆಸ್ ಅಲ್ಲಿ ಇವತ್ತು ಈ ಭಾಷೆ ಮಾತಾಡ್ತಕ್ಕಂಥವ್ರು ಯಾವ ತರ ಶಿಕ್ಷೆ ಆಗ್ಬೇಕು ಅಂತ ಮಸೂದೆ ತರಬೇಕು. ಇಂಪಾರ್ಟೆಂಟ್ ಇದೆ. ಯಾಕಂತ ಹೇಳಿದ್ರೆ ಈ ಗೂಂಡಾಗಿರಿ ನಡೀತಕ್ಕಂಥದ್ದು ಕಾಂಗ್ರೆಸ್ನ ಏನ್ ಇವತ್ತಿದೆ ಅದಕ್ಕೊಂದು ಮಸೂದೆ ತರ್ತಕ್ಕಂಥದ್ದು ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಇವತ್ತು ಹೆಣ್ಮಕ್ಳಿಗೆ, ಅಧಿಕಾರಿಗಳಿಗೆ, ಇರ್ತಕ್ಕಂಥ ಕಾರ್ಯಕರ್ತರಿಗೆ ಅಧಿಕಾರ ಬಂದಿದ ತಕ್ಷಣ ಗೂಂಡಾಗಿರಿ ಮಾಡ್ತಕ್ಕಂಥದ್ದಕ್ಕೆ ಇದೆಲ್ಲ ಒಂದು ಮಸೂದೆ ತರದು ಅಂದ್ರೆ ಇದು ಮುಂದುವರ್ಕೊಂಡು ಹೋಗ್ತದೆ. ಇವತ್ತು ಒಳ್ಳೆ ಎಕ್ಸಾಂಪಲ್ ಆಗಿದೆ. ಅವ್ರೇನು ದ್ವೇಷ ಭಾಷಣ ಅಂತಾರೆ. ಯಾಕಂದ್ರೆ ಕಾಂಗ್ರೆಸ್ ಅವರು ಇವತ್ತು ಕೊಟ್ಟಿರ್ತಕ್ಕಂಥ ಏನು ಅವ್ರ ಭರವಸೆಗಳನ್ನ ಈಡೇರಿಸ್ತಾ ಇಲ್ಲ. 2.5 ವರ್ಷ ಆಯ್ತು, ಇನ್ನ 1 ವರ್ಷ 2 ವರ್ಷ ಅಂತ ಹೇಳಿದ್ರೆ ಎಲ್ಲರೂ ಮುಗಿತಾರೆ, ಇಡೀ ರಾಜ್ಯ ಕಾಂಗ್ರೆಸ್ ಮುಗೀತಾರೆ. ಅದಕ್ಕೆ ದ್ವೇಷ ಭಾಷಣ ಮಾಡಬಾರ್ದು ಅಂತಕ್ಕಂಥ ಮಸೂದೆ ತರಕೊಂಡಿದ್ದಾರೆ. ಯಾಕಂದ್ರೆ ಮುಗಿಸ್ಕೋತೀವಿ ಅಂತ ತೀರ್ಮಾನ ಆಗೋಗ್ಬಿಟ್ಟಿದೆ. ಹಂಗಾಗಿ ಅದ್ರ ಜೊತೆಗೆ ಇನ್ನೊಂದು ಮಸೂದೆಯನ್ನು ತರಬೇಕು. ಅವ್ರು ಮುಗಿಸ್ಕೋಬಾರ್ದು ಅಂದ್ರೆ ಇದೊಂದು ಮಸೂದೆ ತಗೊಂಡ್ಬರ್ಲಿ. ಈ ಜನರ ಮಧ್ಯದಲ್ಲಿ ಇವತ್ತು ಏನು ಗೂಂಡಾಗಿರಿ ಮಾಡ್ತಕ್ಕಂಥ ಏನು ಭಾಷೆ ಬಳಸ್ತಕ್ಕಂಥ ಇದೆಯಲ್ಲ, ಅದಕ್ಕೊಂದು ಮಸೂದೆ ತಗೊಂಡ್ಬರ್ಲಿ. ಅದು ತಗೊಂಡ್ಬಂದ್ರೆ ಇದನ್ನು ತಗೊಂಡ್ಬರ್ಬೇಕು, ಎರಡು ತಗೊಂಡ್ಬರ್ಬೇಕು. ಅವ್ರಿಗೆ ಮಾನ ಮರ್ಯಾದೆ ಇದ್ರೆ. ಹಂಗಾಗಿ ಇವತ್ತು ಹೋಗಿ ನಾವು ದಯಮಾಡಿ ಎಲ್ಲರೂ ಬನ್ನಿ, ಹೆಲ್ಮೆಟ್ ತಗೊಂಡು ಆ ಹೆಣ್ಮಗಳಿಗೆ ಒಂದು ಧೈರ್ಯ ತುಂಬೋಣ, ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಮಾಡೋಣ. ಇವತ್ತು ಯಾರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕು ಅಂತಕ್ಕಂಥ ಕಾರ್ಯಕ್ರಮ ಆಗ್ಬೇಕಂತ ಹೇಳಿ ತಾವೆಲ್ಲ ಸಾಕಷ್ಟು ಸಾವಧಾನವಾಗಿ ಕೂತಿದ್ರಿ. ಈಗಾಗಲೇ ಸಮಯ ಆಗಿದೆ, ಹೆಚ್ಚು ಸಮಯ ತಗೊಳ್ಳಲ್ಲ. ತಾವೆಲ್ಲ ಬಂದಿರ, ತಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ.